ಮಹಿಳೆಯರಿಗಾಗಿ ಅಡುಗೆ ಮನೆ ನಿರ್ವಹಣೆ ಬಗ್ಗೆ ಕೆಲವೊಂದು ಮಾಹಿತಿ. ಅಕ್ಕಿ ಮತ್ತು ಬೇಳೆಕಾಳುಗಳಲ್ಲಿ ಆಗುವ ಹುಳುಗಳನ್ನು ನಿವಾರಿಸಲು ಐದು ಪ್ರಮುಖ ಟಿಪ್ಸ್ಗಳು. ಯಾವಾಗಲೂ ಬೇಳೆಕಾಳುಗಳನ್ನು ಬಿಸಿಲಿಗೆ ಹಾಕಿ ಒಣಗಿಸುವ ಸಮಯ ಈಗಿನ ಒಂದು ಬ್ಯುಸಿ ಜೀವನದಲ್ಲಿ ಯಾರಿಗೂ ಆಗುವುದಿಲ್ಲ. ಅದರಿಂದ ಪಾರಾಗಲು ಕೆಲವೊಂದು ಟಿಪ್ಸ್ ಫಾಲೋ ಮಾಡಿದರೆ ಈ ಹುಳುಗಳ ಸಮಸ್ಯೆಯಿಂದ ಖಂಡಿತ ಪಾರಾಗಬಹುದು. ಈ ಹುಳುಗಳು ಒಂದರಲ್ಲಿ ಆದರೆ ಸಾಕು, ಇಡೀ ಮನೆಯನ್ನು ಆವರಿಸಿ ತುಂಬ ದೊಡ್ಡ ತಲೆನೋವಾಗಿ ಕಾಡುತ್ತದೆ. ಈ ಸಮಸ್ಯೆಯಿಂದ ಪಾರಾಗಲು ನೀವು ಕೂಡ ಈ ಟಿಪ್ಸನ್ನು ಅನುಸರಿಸಿದರೆ ಸಾಕಷ್ಟೇ. ಬೇಳೆಕಾಳುಗಳು, ಹಿಟ್ಟು, ಅಕ್ಕಿ, ರಾಗಿ ಮುಂತಾದ ಆಹಾರ ಪದಾರ್ಥಗಳಲ್ಲಿ ಹುಳುಗಳು ಆಗುತ್ತವೆ. ಇವು ಡಬ್ಬಿ ತೆಗೆದ ತಕ್ಷಣ ಇಡೀ ಮನೆಯೆಲ್ಲ ಆವರಿಸಿ ಬಿಡುತ್ತವೆ. ಆದ್ದರಿಂದ ಆಗಾಗ್ಗೆ ಅಡುಗೆ ಮನೆ ಪದಾರ್ಥಗಳನ್ನು ಕ್ಲೀನ್ ಮಾಡುವುದು ಉತ್ತಮ. ಇದರಿಂದ ನಿಮ್ಮ ಮತ್ತು ನಿಮ್ಮ ಪರಿವಾರದವರ ಆರೋಗ್ಯ ಚೆನ್ನಾಗಿರಲು ಸಹಾಯವಾಗುತ್ತದೆ. ಒಂದು, ಲವಂಗ. ನೀವು ಪಲಾವ್ ಅಥವಾ ಮಸಾಲ ಪದಾರ್ಥ ತಯಾರಿಸಲು ಲವಂಗವನ್ನು ಬಳಕೆ ಮಾಡುತ್ತೀರಿ. ಆದರೆ ನಿಮಗೆ ತಿಳಿಯದೇ ಇರುವ ವಿಷಯವೆಂದರೆ ಇದು ಕೀಟಗಳನ್ನು ನಾಶಪಡಿಸುವ ಸಾಮರ್ಥ್ಯ ಹೊಂದಿದೆ. ಲವಂಗದಲ್ಲಿ ಬ್ಯಾಕ್ಟೀರಿಯಾ ವಿರೋಧಿಸುವ ಗುಣ ಮತ್ತು ಆ್ಯಂಟಿ ಫಂಗಲ್ ಗುಣ ಇದೆ. ಇದು ಬೇಳೆಕಾಳುಗಳಲ್ಲಿ ಹುಳು ಹಿಡಿಯದಂತೆ ತಡೆಯುತ್ತದೆ. ಅಕ್ಕಿ ಮತ್ತು ಬೇಳೆ ಡಬ್ಬಗಳಲ್ಲಿ ಐದರಿಂದ ಆರು ಲವಂಗ ಹಾಕಿಡುವುದರಿಂದ ಕೀಟಗಳು ಆಗುವುದಿಲ್ಲ. ಈ ಕೆಲಸವನ್ನು ನೀವು ಕೀಟಗಳು ಬರುವ ಮೊದಲೇ ಮಾಡಬೇಕು. ಎರಡು, ಕಡಲೆಕಾಳು, ಹೆಸರುಕಾಳು, ಬೇಳೆಕಾಳುಗಳ ಡಬ್ಬದಲ್ಲಿ ಒಂದು ಚಮಚ ಉಪ್ಪನ್ನು ಹಾಕಿಡುವುದರಿಂದ ಹುಳುಗಳು ಆಗುವುದಿಲ್ಲ. ಈ ರೀತಿ ಉಪ್ಪನ್ನು ಹಾಕಿಡುವುದರಿಂದ ತುಂಬ ದಿನಗಳವರೆಗೂ ಕಾಳುಗಳಲ್ಲಿ ಹುಳು ಬರದಂತೆ ಕಾಪಾಡಿಕೊಳ್ಳಬಹುದು. ಕಾಳುಗಳ ಮೇಲೆ ಉಪ್ಪನ್ನು ಹಾಕಿಡುವುದರಿಂದ ಕೀಟ ಅಥವಾ ಹುಳುಗಳು ಬರುವುದಿಲ್ಲ. ಮೂರು, ಬೇಳೆಕಾಳುಗಳ ಡಬ್ಬದಲ್ಲಿ ಹುಳ ಬರದಂತೆ ಇರಲು ಕೆಂಪು ಒಣ ಮೆಣಸಿನಕಾಯಿಯನ್ನು ಹಾಕಿಡುವುದು ಉತ್ತಮ. ಇದು ಕೀಟಗಳು ಬರದಂತೆ ತಡೆಗಟ್ಟುತ್ತದೆ. ನಾಲ್ಕು, ಅಕ್ಕಿ, ಬೇಳೆ ಕಾಳುಗಳನ್ನು ದೀರ್ಘಕಾಲದವರೆಗೆ ಸಂರಕ್ಷಿಸಲು ಇರುವ ಇನ್ನೊಂದು ಉಪಾಯವೆಂದರೆ ಅದು ಪಲಾವ್ ಎಲೆ. ಇದನ್ನು ಬೇಲೀಫ್ ಎನ್ನುತ್ತಾರೆ. ಇದನ್ನು ಪಲಾವ್ ತಯಾರಿಸಲು, ಬಿರಿಯಾನಿ ಅಥವಾ ಇತರ ಅಡುಗೆಗಳಲ್ಲಿ ಬಳಸುತ್ತಾರೆ. ಇದು ತುಂಬ ಪರಿಮಳಯುಕ್ತವಾಗಿರುತ್ತದೆ. ಇದೇ ಪಲಾವ್ ಎಲೆಯನ್ನು ನೀವು ನಿಮ್ಮ ಅಕ್ಕಿ ಡಬ್ಬ ಮತ್ತು ಬೇಳೆ ಡಬ್ಬ, ಇನ್ನಿತರ ಕಾಳುಗಳ ಡಬ್ಬಗಳಲ್ಲಿ ನಾಲ್ಕರಿಂದ ಐದು ಎಲೆ ಹಾಕಿಡುವುದರಿಂದ ಇದರ ವಾಸನೆಗೆ ಕೀಟಗಳು ಆಗುವುದಿಲ್ಲ. ಐದು, ಇನ್ನೊಂದು ಪ್ರಮುಖವಾಗಿ ಅನುಸರಿಸಬೇಕಾದ ಅಂಶವೆಂದರೆ ನೀವು ಆದಷ್ಟು ಬೇಳೆಕಾಳುಗಳನ್ನು ಚೆನ್ನಾಗಿ ಒಣಗಿಸಿ ನಂತರ ಡಬ್ಬದಲ್ಲಿ ಶೇಖರಿಸಿಡುವುದು ಉತ್ತಮ. ಇನ್ನೊಂದು ನೆನಪಿನಲ್ಲಿಟ್ಟುಕೊಳ್ಳುವ ವಿಷಯವೆಂದರೆ ಕಾಳುಗಳನ್ನು ಶೇಖರಿಸಿಡುವಾಗ ಡಬ್ಬದಲ್ಲಿ ತೇವಾಂಶ ಇಲ್ಲದಿರುವಂತೆ ನೋಡಿಕೊಳ್ಳಬೇಕು. ತೇವಾಂಶ ಇದ್ದರೆ ಹುಳುಗಳು ಬೇಗ ಆಗುತ್ತವೆ ಮತ್ತು ಕಾಳುಗಳು ಕೆಟ್ಟು ಹೋಗುತ್ತವೆ. ಆದಷ್ಟು ಒಣಗಿರುವ ಜಾಗದಲ್ಲಿ ಕಾಳುಗಳನ್ನು ಶೇಖರಿಸಿಡಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ಮತ್ತೊಮ್ಮೆ ನಮ್ಮ ಚಾನಲ್ನಲ್ಲಿ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.